ಎಲ್ರಿಗೂ ನಮಸ್ಕಾರ ಮತ್ತು ಸ್ವಾಗತ. ಪತ್ರಿಕಾ ಮಿತ್ರರು, ಭಾಳ ಹಳೆಯ ಸ್ನೇಹಿತರು, ಹೊಸದಾಗಿ ಪರಿಚಯವಾದ ಸ್ನೇಹಿತರೆಲ್ಲ ಇದ್ದಾರೆ. ನಮ್ಮ ವಾಸು ಸರ್ ಇದ್ದಾರೆ, ನಮ್ಮನ್ನು ಎಷ್ಟೋ ವರ್ಷಗಳಿಂದ ಭಾಳ ಪರಿಚಯಸ್ಥರು. ನಮ್ಮ ಯುವ ನಿರ್ದೇಶಕರು ಇದ್ದಾರೆ, ಚೇತನ್ ಸರ್ ಇದ್ದಾರೆ, ನಮ್ಮ ಫೈಟ್ ಮಾಸ್ಟ್ರು, ಹೊಸ ಹೀರೋಗಳು ಹೀರೋಯಿನ್ಗಳು ಇದ್ದಾರೆ. ಮತ್ತು ನಮ್ಮ ನಿರ್ಮಾಪಕಿ ನಟಿ ಅಂಬಾಲಿ ಅವರಿದ್ದಾರೆ. ಎಲ್ರಿಗೂ ಸ್ವಾಗತ. ಇವತ್ತು ನೀವೆಲ್ಲ ನೋಡಿದ್ದೀರಾ naa ninna bidalare ಚಿತ್ರದ ಟ್ರೈಲರನ್ನು ಭಾಳ ಸೊಗಸಾಗಿ ಮಾಡಿದ್ದಾರೆ. 29ನೇ ತಾರೀಕು ಈ ತಿಂಗಳು ರಿಲೀಸ್ ಆಗ್ತಾ ಇದೆ. ನನ್ನ ಪಾತ್ರಕ್ಕೆ ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಇದೆ. ಪಾತ್ರಕ್ಕೆ ಬರೋಕ್ಕೆ ಮುಂಚೆ ಈ ಹಿಂದೆ ಸ್ವಲ್ಪ, ಅಂದರೆ ನಾನು ಚಿತ್ರರಂಗಕ್ಕೆ ಬಂದ ಹೊಸತರಲ್ಲಿ ಆ ಟೈಮ್ನಲ್ಲಿ ಏನಿತ್ತು ಅಂದರೆ ಟೀಸರು ಟ್ರೈಲರು ಇದೆಲ್ಲ ಇರಲಿಲ್ಲ. ಡೈರೆಕ್ಟಾಗಿ ಸಿನಿಮಾ ರಿಲೀಸ್ ಆಗೋದಷ್ಟೆ. ಪತ್ರಿಕೆಗಳು ಬರೋದು, ಪತ್ರಿಕೆಗಳಿತ್ತು. ಪತ್ರಿಕೆಗಳಲ್ಲಿ ಅದು ಶುಕ್ರವಾರ ದಿವಸ ಮಾತ್ರ ಪೇಪರಲ್ಲಿ ಬರೋದು. ಆವಾಗ ಇವತ್ತಿನ ಥರ ದಿನ ಎಲ್ಲ ಬರೋಲ್ಲ. ಈಗೆಲ್ಲ ಗಂಟೆಗೊಂದ್ಸತಿ, 5 ನಿಮಿಷಕ್ಕೊಂದ್ಸತಿ ನ್ಯೂಸ್ ಬರ್ತಾ ಇರುತ್ತೆ, ಅದೆಲ್ಲ ಇಲ್ಲ. ಶುಕ್ರವಾರದ ಒಂದು ದಿವಸ ನ್ಯೂಸ್ಗೆ ಅವತ್ತಿನ ಪತ್ರಿಕೆಯಲ್ಲಿ ಆ ಸಿನಿಮಾ ವಿಚಾರ ಬಂದರೆ, ರಿವ್ಯೂ ಬಂದರೆ ಅವತ್ತು ಮಾತ್ರ ಕಾಯ್ತಾ ಇದ್ವಿ, ಇಡೀ ವಾರ ಕಾಯ್ತಾ ಇದ್ವಿ. ಅಫ್ಕೋರ್ಸ್ ಇವತ್ತು ಸಾಕಷ್ಟು ಬದಲಾವಣೆಗಳಾಗಿದೆ. ಅವತ್ತಿನ ಚಿತ್ರಗಳ ಸಂಖ್ಯೆಗೆ ಹೋಗಿದರೆ, ಹೋಲಿಸಿದರೆ ಕನ್ನಡ ಚಿತ್ರರಂಗಕ್ಕೆ ಇವತ್ತು ಅದು ಒಂದು 100ರಷ್ಟು, 100 ಪಾಲಷ್ಟು ಜಾಸ್ತಿ ಆಗಿದೆ. ಸಾಕಷ್ಟು ಚಿತ್ರಗಳು ಬರ್ತಾ ಇದೆ, ಅದ್ಭುತವಾದ ಸಿನಿಮಾಗಳು ಬರ್ತಾ ಇದೆ, ಅದರ ಬಗ್ಗೆ ಸಂಶಯನೇ ಇಲ್ಲ. ಹೊಸಬರ ಚಿತ್ರ ಅಂದರೆ ನಮ್ಮ ಕಾಲದಲ್ಲೂ ಹೊಸಬರು ಇದ್ದರು, ನಾವು ಒಂದು ಕಾಲದಲ್ಲಿ ಹೊಸಬರು, ನಮ್ಮ ಹಿಂದಿನವರು ಹೊಸಬರು ಇದ್ದರು. ನಮ್ಮಗಳನ್ನೂ ನಮ್ಮ ಹಿರಿಯರು, ಅಂದರೆ ನಾನೆಲ್ಲ ಟೆಕ್ನಿಕಲ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗೇ ಬಂದವನು, ನಾನು ಕ್ಲಾಪ್ ಹಿಡ್ಕೊಂಡೆ ಚಿತ್ರರಂಗಕ್ಕೆ ಎಂಟ್ರಾದವನು. ನಮ್ಮ ಹಿರಿಯರೆಲ್ಲ ನಿರ್ದೇಶಕರು, ಕ್ಯಾಮ್ರಾಮನ್ಗಳು, ಹಿರಿಯ ನಟರು ಎಲ್ಲರೂ ನಮ್ಮನ್ನು ಕೈ ಹಿಡಿದು ಎಳ್ಕೊಂಡೇ ಮುಂದೆ ಹೋಗಿದ್ದು, ಕೆಲಸ ಕಲಿಸಿ ಕಲಿಸಿ ಇದ್ದಿದ್ದು. ಸೊ 48 ವರ್ಷಗಳಾದರೂ ಆಯಿತು, ಇವತ್ತು ಇದೇ ಚಿತ್ರರಂಗದಲ್ಲಿ ಇದ್ದೀನಿ ಅನ್ನೋದಕ್ಕೆ ಅವರೆಲ್ಲ ಕಾರಣ ಅಂತ ಹೇಳ್ತೀನಿ ನಾನು. ಅಂದರೆ ನಮಗೆಲ್ಲ ಕೆಲಸ ಕಲಿಸಿ ಇಟ್ಟವರು. ಒಂದಿಷ್ಟು ವರ್ಷಗಳಾದ ಮೇಲೆ ಬ್ಯಾಕ್ ಟು ನಾನು ಥಿಯೇಟ್ರ್ನಲ್ಲಿದ್ದೆ, ಫುಲ್ ಟೈಮ್ ಆ್ಯಕ್ಟಿಂಗ್ ಅಂತ ಶುರು ಮಾಡ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿ, ಎಲ್ಲ ವಿಭಾಗದಲ್ಲೂ ಕೆಲಸ ಮಾಡಿ ಆ್ಯಕ್ಟಿಂಗ್ ಬಂದಾಗ ಸಿದ್ಲಿಂಗುವಿಂದ ನನ್ನ ಮೇನ್ ಪ್ರಯಾಣ ಆ್ಯಸ್ ಆನ್ ಆ್ಯಕ್ಟರ್ ಶುರುವಾಯಿತು.
ಆವಾಗ ಇವತ್ತಿನ ಹೊಸಬರು ಏನಿದ್ರು ಆವಾಗಲಿಂದ ಅವರೆಲ್ಲ ನಮ್ಮನ್ನು ತಳ್ಕೊಂಡು ಮುಂದೆ ಬಂದಿದ್ದಾರೆ ಅಷ್ಟೆ. ತಳ್ಕೊಂಡು ಮುಂದೆ ಬಂದರು. ಅಂದರೆ ನಾವು ಒಬ್ಬನೇ ಮಾಡದೆ, ನನ್ನಿಂದ ಆಯಿತು, ನಾನೇ ಮುಂದೆ ಬಂದೆ, ಅದೆಲ್ಲ ಇಲ್ಲ. ಇದೆಲ್ಲ ಒಂದು ಸಾಮೂಹಿಕವಾಗಿ ಸ್ನೇಹಿತರು, ಅವರು ಇವರು, ಬಂಧು ಬಳಗ ಎಲ್ಲ, ಚಿತ್ರರಂಗದ ಬಂಧು ಬಳಗ ಎಲ್ಲ ನಮ್ಮನ್ನು ಒಟ್ಟಿಗೆ ಸೇರಿ ಮಾಡುವಂಥ ಕೆಲಸ. ಇವತ್ತು ಏನು ಹೊಸದಾಗಿ ಚಿತ್ರ ಮಾಡ್ತಾ ಇದ್ದಾರೆ, ನಮ್ಮ ನವೀನ್ ನಿರ್ದೇಶಕರು ಮಾಡ್ತಾ ಇದ್ದಾರೆ, ಹೊಸ ನಿರ್ಮಾಪಕರು ಮಾಡ್ತಾ ಇದ್ದಾರೆ. Naa Ninna Bidalare ಚಿತ್ರಕ್ಕೆ ಇಡೀ ಚಿತ್ರ ಸಮೂಹದ ನಮ್ಮ ನಿರ್ದೇಶಕರು ಆಗಲೇ ತರುಣ್ ಅವರು ವಿಶಸ್ ಮಾಡಿದ್ದಾರೆ, ನಮ್ಮ ಚೇತನ್ ಅವರು ಬಂದಿದ್ದಾರೆ. So this a very good sign ಅಂತ ಅನ್ಕೋತೀನಿ. ಅಂದರೆ ಪರಸ್ಪರ ಬೆಂಬಲ, ಪರಸ್ಪರ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಚಿತ್ರರಂಗ ಮುಂದೆ ಬರೋದು. ಇಡೀ Naa Ninna Bidalare 29 ರಿಲೀಸ್ ಆಗ್ತಿದೆ, ಒಳ್ಳೆಯದಾಗಲಿ. ಅದರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಏನು ಪಾತ್ರ ಅಂದರೆ ಅದೇ ಸಸ್ಪೆನ್ಸ್ ಇದೆ, ಅಂದರೆ ಗೊತ್ತಾಗತ್ತೆ ನಿಮಗೆ. ನಾನು ಇದರಲ್ಲಿ ಅವರ ಏನು main crux of the story ಇದೆ, ಅದಕ್ಕೆ ನಂದೊಂದು ಬೆಂಬಲ ಇದೆ. ಅಂದರೆ ಬೇರೆ ಒಂದು ರೀತಿಯ ಒಂದು ಸಪೋರ್ಟ್ ಕೊಡ್ತಾ ಇದ್ದೀನಿ. ಸೈಂಟಿಫಿಕ್ ಆಗಿಯೂ ಇದೆ ಆ್ಯಂಡ್ ಶಾಸ್ತ್ರೋತ್ತರವಾಗಿ ಏನು ನಡೀತಾ ಇದೆ, ಯಾಕೆ ಹಿಂಗೆ ಆಡ್ತಾ ಇದ್ದಾರೆ, ಮೇನ್ ಪ್ರೊಟಗನಿಸ್ಟ್ ಏನು ತೊಂದರೆಯಲ್ಲಿದ್ದಾಳೆ. ಸೊ ಹಾಗಾಗಿ ಅವರು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ದೀನಿ. ನಮ್ಮ ಮಂತ್ರಗಳನ್ನು ಕೇಳಿದ್ದೀರಾ. ನೈನಂ ಚಿಂದಂತಿ ಶಾಸ್ತ್ರಾಣಿ ನೈನಂ ದಹತಿ ಪಾವಕಃ. ಅಂದರೆ ಆತ್ಮಕ್ಕೆ ಯಾವುದೇ ಆಯುಧಗಳು ತೊಂದರೆ ಕೊಡೋದಿಲ್ಲ, ಆ ಆಯುಧಗಳಿಂದ ಕತ್ತರಿಸೋಕ್ಕಾಗೋದಿಲ್ಲ, ಬೆಂಕಿಯಿಂದ ಅದನ್ನು ಸುಡೋದಕ್ಕಾಗೋದಿಲ್ಲ, ನೀರಿನಿಂದ ಒದ್ದೆ ಮಾಡೋದಕ್ಕಾಗಲ್ಲ. ಸೊ ಅದು ಶ್ರೇಷ್ಠ. ಅಷ್ಟು ನಿರ್ಮಲವಾದ ಮನಸ್ಸಿದ್ರೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅನ್ನೋ ಒಂದು ಥಿಯರಿ ಇದೆ. ಆ ಥಿಯರಿ ಮೇಲೆ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು 29ನೇ ತಾರೀಕು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ. It's A theatrical experience ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. All the best.